ಆಗ ಹೇಳಿಲ್ವೋ ಮುದುಕಿ ರೂಪ ತಾಳಿ ಬರ್ತೇನೆ ಅಂತ. ನನಗೆ ಅನ್ನ ಬೇಡ, ನಾನು ಅನ್ನ ಒಂದು ಪ್ರಪಂಚಕ್ಕೆ ನನ್ನ ಭಕ್ತಾದಿಗಳು ಕೊಡುವಂತ ನನಗೆ ಅನ್ನಕ್ಕೆ ಬರಗಾಲ ಬರ್ಲಿಕ್ಕಿಲ್ಲ. ಹಾಗಾಗಿ ಇದು ವೇಷ. ಯಾಕೆ ಮೋಸ ಮಾಡುವುದಕ್ಕಲ್ಲ. ಮೋಸ ಮಾಡುವವರು ವೇಷದವರಲ್ಲ, ವೇಷದವರು ಯಾವತ್ತೂ ಮೋಸ ಮಾಡುವುದಿಲ್ಲ. ಹಾಗಾದ್ರೆ ಇನ್ನು ಬೇಕಾದಂಥದ್ದು ಅನ್ನ ಬೇಡ ಅಂತ ಹೇಳಿದ್ದೇವೆ. ಒಳಗೆ ಹೋಗಿ ಅನ್ನ ಕೇಳುವುದಲ್ಲ, ಕೇಳುವ ವಸ್ತುವೇ ಬೇರೆ. ಹಾಗಾದ್ರೆ ಒಳಗೆ ಹೋಗುವಾಗ ಈ ವೇಷ ಬೇಡ, ಮುದುಕಿಗೆ ಇಲ್ಲಿಗೆ ಪಿಂಡ ಬಿಡುವ, ಬೇರೆ ಎಂತದು ಇನ್ನು ಯಾವ ವೇಷ ನಿರೀಕ್ಷಿಸಿ.
ಸುಂದರಾಂಗಿ ಭಾಗೀರಥಿಯೋ ವಂದಿಸೆ ರಾಣಿಯ ಪದಕ್ಕೆ. ಯಾರಮ್ಮ ನೀನೆ ನೀನು ಯಾರಮ್ಮ? ಯಾರಮ್ಮ ನೀನೆ ನೀನು ಅರ್ಥವೇ ಅಮರ ನಾರಿಯೋ ಏನೆಂಬುದು, ಅರ್ಥವೇ ಅಮರ ನಾರಿಯೋ ಏನೆಂಬುದು.
ಯಾರಮ್ಮ?
ಆರು ನಿನ್ನನು ಪೆತ್ತರ್ಯಾರ ಸತಿಯು, ಆರು ನಿನ್ನನು ಪೆತ್ತರಾರ ಸತಿಯು ಬಂದ ಕಾರಣ ಅರುಹೆನ್ನುಡು. ಯಾರ ಸತಿಯು ನೀ ಬಂದ ಕಾರಣ ಅರುಹೆನ್ನುಡು. ಯಾರಮ್ಮ ನೀವೇ ನೀನು ಅತ್ತರೆ ಅಮರ ನಾರಿಯೋ ಏನೆನ್ನುವುದು.
ವಂದಿಸಿಕೊಳ್ಳುತ್ತಾ ಇದ್ದೇನೆ ತಾಯಿ.
ಆಶ್ಚರ್ಯವನ್ನೇ ಕಾಣುತ್ತಾ ಇದ್ದೇನೆ.
ಹ್ಮ್.
ಈ ನನ್ನ ಅಂತಃಪುರದಲ್ಲಿ ನಾನು ಒಬ್ಬಳೇ ಇರುವಂತಹ ಸಂದರ್ಭದಲ್ಲಿ ನನ್ನ ಬಳಿಗೆ ಬಂದು ನಮಸ್ಕರಿಸಿ ಆಶೀರ್ವಾದವನ್ನು ಮಾಡಿ ಎನ್ನುವ ಹಾಗೆ ಬೇಡಿಕೊಳ್ಳುತ್ತಾ ಇದ್ದೆ.
ಹೌದಮ್ಮ.
ಎಂತಹ ರೂಪಸಿ ನೀನು! ಇಂತಹ ಹೆಣ್ಣನ್ನು ನಾನು ಇಷ್ಟರವರೆಗೆ ಕಂಡವಳೇ ಅಲ್ಲ.
ಹ್ಮ್.
ನನಗೆ ಅದೆಷ್ಟೋ ಮಂದಿ ಸಖಿ ವೃಂದದವರಿದ್ದಾರೆ, ಅದೆಷ್ಟೋ ಮಂದಿ ಕೆಲಸದ ಆಳುಗಳಿದ್ದಾರೆ.
ಓಹೋ. ಹ್ಮ್.
ಎಷ್ಟು ಮಂದಿ ಇದ್ದರೂ ಕೂಡ ನಿನ್ನದು ಮಾತ್ರ ಅಪರೂಪವಾದಂತಹ ಚೆಲುವು, ಅಪೂರ್ವವಾದಂತಹ ಚೆಲುವು.
ಹಾ. ಓಹೋ. ಹ್ಮ್.
ಬಹುಶಃ ನೀನು ಈ ಲೋಕದವಳ ಅಲ್ಲವೇ ಅಲ್ಲ. ನಿನ್ನ ಈ ರೂಪ ಲಾವಣ್ಯವನ್ನು ಕಂಡಾಗ ನನಗೆ ಅರ್ಥವಾಯಿತು, ನೀನು ಮೇಲಿನಿಂದ ಬಿದ್ದವಳು.
ಏನು? ಮೇಲಿಂದ ಮೇಲೆ ಅಂದ್ರೆ ಮರದಿಂದವ?
ಇಲ್ಲ, ಮೇಲಿಂದ ಬಿದ್ದವಳು ಅಂದ್ರೆ ಮೇಲಿನ ಲೋಕದವಳು.
ಮೇಲ್ಲೋಕದವಳು.
ಮೇಲಿನ ಲೋಕದವಳು ಅಂದ್ರೆ ಯಾವುದು?
ಯಾವುದು?
ಸ್ವರ್ಗ ಲೋಕದವಳು.
ಹ್ಮ್.
ಸ್ವರ್ಗಲೋಕದಲ್ಲಿ ಅಪ್ಸರಾಂಗನೆ, ಅಪ್ಸರ ಕನ್ನಿಕೆ ನೀನಾಗಿರಬೇಕು.
ಹಾ.
ಅಂತಹ ಚೆಲುವಿಕೆಯನ್ನು ನಾನು ನಿನ್ನ ಮುಖದಲ್ಲಿ ಕಾಣ್ತಾ ಇದ್ದೀನಿ.
ಖಂಡಿತ ಸಾಧ್ಯವೇ ಇಲ್ಲ.
ಆ
ಅಮ್ಮ, ನಾನು ಕಣ್ಣು ಮುಚ್ಚುತ್ತೇನೆ.
ಹಾ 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 ಕಣ್ಣು ಮುಚ್ಚುತ್ತೀಯಲ್ಲ, ಕಣ್ಣು ಅವರಾದ್ರೆ ಬಿಡುಗಣ್ಣರು, ಕಣ್ಣು ಮುಚ್ಚುವುದಿಲ್ಲ.
ಹೌದು, ಕಣ್ಣು ತೆರೆಯುತ್ತೇನೆ. ಬಿಡುಗಣ್ಣರು. ಮುಚ್ಚುವುದಿಲ್ಲ,
ನೀನು ಹಾಗಾದ್ರೆ ಅಪ್ಸರ ಕನ್ನಿಕೆ ಅಲ್ಲ.
ಸಾಧ್ಯವೇ ಇಲ್ಲ.
ಹಾಗಾದ್ರೆ ನನಗೆ ಅರ್ಥವಾಯಿತು, ಭೂಮಿ ಒಡೆದು ಬಂದವಳಿರ್ಬೇಕು ನೀನು.
ಏನು?
ಅಂದ್ರೆ ಪಾತಾಳ ಲೋಕದವಳು ಅಂತ ಹೇಳಿದ್ದು.
ಪಾತಾಳ ಲೋಕದವರು.
ಪಾತಾಳ ಕನ್ನಿಕೆ, ಉರಗ ಕನ್ನಿಕೆ ನೀನಾಗಿರಬೇಕು.
ಸಾಧ್ಯವೇ ಇಲ್ಲ.
ಏನು?
ನನ್ನ ಸೊಂಟ ಸರಿ ಉಂಟಮ್ಮ, ನಾನು ತೆವಳಿಕೊಂಡು ಬಂದಲ್ಲ, ನಡೆದುಕೊಂಡು ಬಂದದ್ದು.
ಹೌದಂತೆ, ಪಾತಾಳದವರಿಗೆ ಸೊಂಟದಿಂದ ಕೆಳಗೆ ಬಲ ಇಲ್ಲ ಅಂತ ಹೇಳ್ತಾರೆ.
ಹೌದು.
ಹಾಗಾದ್ರೆ ನೀನು ಪಾತಾಳ ಕನ್ನಿಕೆ ಅಲ್ಲ.
ಇಲ್ಲ.
ಹಾಗಾದ್ರೆ ಭೂಲೋಕದಲ್ಲಿ ಇಂತಹ ರೂಪಲಾವಣ್ಯವನ್ನು ಹೊಂದಿದಂತಹ ನೀನು ನನ್ನದಾದಂತಹ ರಾಜಭವನವನ್ನು ಪ್ರವೇಶ ಮಾಡಿದ್ದೀಯ.
ಹ್ಮ್. ಹಾ.
ಯಾರು ನೀನು? ಮಾತ್ರವಲ್ಲ, ನಿನ್ನನ್ನು ಕಾಣುವಾಗ ಮದುವೆ ಆಗಲಿಲ್ಲ ನಿನಗೆ?
ಹಾ. ಹಾ. ಖಂಡಿತ ಇಲ್ಲ ತಾಯಿ.
ಇಲ್ಲಲ್ಲ. ಒಂದು ವೇಳೆ ಮದುವೆ ಆಗಿದ್ರೆ ನಿನ್ನ ಗಂಡ ಯಾರು?
ಹಾ.
ನಿನ್ನನ್ನು ಹೆತ್ತಂತಹ ಆ ತಾಯಿ ಯಾರು?
ಹ್ಮ್.
ಆ ಪುಣ್ಯಗರ್ಭೆ ಯಾರು?
ಹ್ಮ್.
ಪಡೆದಂತಹ ಆ ತಂದೆ ಯಾರು?
ಹಾ.
ನಿನ್ನ ಊರು ಯಾವುದು? ನಿನ್ನ ನಾಮವೇನು? ಎಲ್ಲವನ್ನು ತಿಳಿಸುವೆಯಾ?
ಎಲ್ಲವನ್ನೂ ಹೇಳಬೇಕೆ? ಕೇಳುವಿರಾ ಅಮ್ಮ?
ಅಮ್ಮ ನೀನು ಜಾಣೆ.
ಅಮ್ಮ. ಹೌದಮ್ಮ.
ನಿಮ್ಮಯ ತಂಗಿ ಸುಮನಾಗಿ ನಾನು. ನಿಮ್ಮ ರಮಣ ಕಡುಗಲಿಲ್ಲಿಗೆ ಬಂದೆ, ನಿಮ್ಮ ರಮಣನ ಕಡುಗಲಿಲ್ಲಿಗೆ ಬಂದೆ.
ನಾನು.
ಅಮ್ಮ ಭಾಗೀರಥಿಯೋ, ಅಮ್ಮ ಭಾಗೀರಥಿಯೋ, ಅಮ್ಮ ಜಾಣೆ ನೀನು.
ಅಮ್ಮ, ಮೊಗದೊಮ್ಮೆ ವಂದಿಸಿಕೊಳ್ಳುತ್ತಾ ಇದ್ದೇನೆ ತಾಯಿ.
ಏನಮ್ಮ? ಅಲ್ಲ, ಬಾರಿ ಬಾರಿಗೆ ನಮಸ್ಕಾರವನ್ನು ಮಾಡಿದ್ರೆ ಅವರಲ್ಲಿ ಏನೋ ಒಂದು ಚಮತ್ಕಾರ ಅಡಗಿದೆ ಅಂತ ಹೇಳ್ತಾರೆ. ನಂಬಿಕೆ ಬರುವುದಿಲ್ಲ ನನಗೆ ನೀನು ಬಾರಿ ಬಾರಿ ನಮಸ್ಕಾರ ಮಾಡುವಾಗ.
ನಮಸ್ಕಾರ ಮಾಡುವುದಲ್ಲ, ನಾನು ಪ್ರೀತಿಯಿಂದ ಗೌರವದಿಂದ ಮತ್ತೆ ಮತ್ತೆ ನಿಮಗೆ ವಂದಿಸ್ಬೇಕಂತ ಆಯ್ತು.
ಏನು ಸಂಸ್ಕಾರ!
ಹೌದಮ್ಮ.
ಆಹಾ, ಒಳ್ಳೆಯ ಸಂಸ್ಕಾರಯುತ ಹೆಣ್ಣು ನೀನು.
ಅಮ್ಮ.
ಹಾ, ಹೇಳಮ್ಮ, ಏನು?
ಅಮ್ಮ, ನೀವು ಜಾಲಿ.
ನಿನ್ನಂತವಳನ್ನು ನಾನು ಕಂಡದ್ದೇ ಇಲ್ಲ.
ಹಾಗೆಲ್ಲ ಕೆಲವರಿಗೆ ಶ್ರೀಮಂತಿಗೆ ಬಂದ ಕೂಡಲೇ.